ಾಗಿ ವಿಶ್ವ ಹೃದಯ ದಿನಾಚರಣೆ ಶುಭಾಶಯವನ್ನು ಕೊಡ್ತಾ ಏನು ಇವತ್ತು ಮುಳಬಾಲ್ ತಾಲೂಕು ದೊಡ್ಡ ಭದ್ರೇಗೌಡ ಹಾಸ್ಪಿಟಲ್ ಅಲ್ಲಿ ಹೃದಯ ತಪಾಸಣೆ ಒಂದು ಹೆಲ್ತ್ ಕ್ಯಾಂಪ್ ಅನ್ನೋ ಆಯೋಜಿಸಲಾಗಿದೆ ಇದಕ್ಕೆ ನಾವು ಸಹಕರಿಸಿದ ನಮ್ಮ ದೊಡ್ಡ ಬರ್ರೇಗೌಡ ಡಾಕ್ಟರ್ ಸಾರ್ನ ಕೇಳಿದಾಗ ರೈತ ಅವರ ಹೃದಯ ತಪಾಸಣೆ ಒಂದು ಶಿಬಿರವನ್ನು ಮಾಡ್ಬೇಕಂದಾಗ ಅಯ್ಯೋ ಆರಾಮಾಗಿ ಮಾಡ್ಬೇಕಾ ಒಳ್ಳೆ ಒಂದು ಸಾರ್ವಜನಿಕರಿಗೆ ಮತ್ತು ರೈತ ಬಾಂಧವರಿಗೆ ಒಂದು ಸರ್ವಿಸ್ ಮಾಡ್ತಾ ಇದೆ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ಕೆಲಸ ಮಾಡುವಾಗ ನಾನು ನಿಮ್ ಜೊತೆಯಲ್ಲಿ ಮಾಡಿ ಒಳ್ಳೆ ಕೆಲಸ ಅಂತ ಹೇಳಿದಕ್ಕೆ ಇಲ್ಲಿ ಇವತ್ತು ನಮ್ಮ ಹಾಸ್ಪಿಟ್ಲಲ್ಲಿ ಆಯೋಜಿಸಲಾಗಿದೆ ಯಾಕಂದ್ರೆ ಇವತ್ತು ಒಂದು ಸುಮಾರು ಒಂದು ಇ ಸಿ ಸಿ ಒಂದು ಎಕೋ ಒಂದು ಎಲ್ಲಾ ಚೆಕ್ ಮಾಡ್ನು ಸುಮಾರು ಮೂರ್ ಸಾವಿರ ಮೂರುವರೆ ಸಾವಿರ ಆಗುತ್ತೆ ಅಂತ ಅದ್ರಲ್ಲಿ ಒಂದು ಉಚಿತವಾಗಿ ನಮ್ಮ ನಮ್ಮ ಹಾಸ್ಪಿಟ್ಲಲ್ಲಿ ವೈದೇಶಿ ಬೆಂಗಳೂರು ಆಸ್ಪತ್ರೆಯಿಂದ ಮತ್ತು ನಮ್ಮ ಕರ್ನಾಟಕ ಫುಟ್ ಬ್ಯಾಂಕ್ ಅವರಿಂದ ಮತ್ತು ನಮ್ಮ ತಡ್ಗೋರೆಯವರ ಹಾಸ್ಪಿಟ್ಲ ಅವರ ಸಮ್ಮುಖದಲ್ಲಿ ಇವತ್ತು ಇಷ್ಟು ಹೆಚ್ಚಿನ ರೀತಿಯಲ್ಲಿ ಬಂದು ಆ ಪೇಶೆಂಟ್ ಅಲ್ಲಿ ಚೆಕ್ ಮಾಡಿಸ್ಕೊಂಡು ಅವರಿಗೆ ಒಂದು ಯಾವುದೇ ಒಂದು ಪ್ರಾಬ್ಲಮ್ ಇದಾವೆ ಡಾಕ್ಟರ್ ತಿಳಿಸ್ತಾದ್ರೆ ಒಂದು ಗ್ಯಾಸ್ಟ್ರಿಕ್ ಇದೆ ಗೊತ್ತಾಗಲ್ಲ ಅಂತ ಅವ್ಗೆ ಒಂದು ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅನ್ಕೊಂತೀವಿ ಒಂದು ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಯಾವುದೇ ಒಂದು ಪ್ರಾಬ್ಲಮ್ ಇದೆ ಡಾಕ್ಟರ್ ಹೇಳ್ತಾರೆ ಒಂದು ಟ್ಯಾಬ್ಲೆಟ್ ತಗೊಳ್ಳೋದ ಇಲ್ಲಾಂದ್ರೆ ಮುಂದಿನ ಚಿಕಿತ್ಸೆ ಹೋಗೋದ ಎಲ್ಲ ಡಾಕ್ಟರ್ ಹೇಳ್ತಾರೆ ಇದಕ್ಕೆ ಎಲ್ಲ ಒಂದು ಸಾರ್ವಜನಿಕರು ಮತ್ತು ರೈತ ಬಾಂಧವರು ಒಂದು ಸಹಕರಿಸಿ ಎಲ್ಲರೂ ತಪಾಸಣೆ ಮಾಡ್ಕೋಬೇಕು ನಿಮ್ಗೆ ಒಳ್ಳೆಯದಾಗುತ್ತೆ ಆರೋಗ್ಯ ಇರ್ತೀರ ಅಂತೇಳಿ ಇವತ್ತೊಂದು ಈ ಶಿಬಿರವನ್ನು ಇಲ್ಲಿ মানে <muchas> ಆ ಇದಕ್ಕೆ ಎಲ್ರೂ ಬಂದು ಎಲ್ಲರೂ ಬಂದು ಒಂದು ತಪಾಸಣೆ ಮಾಡಿದಾಗ ನಿಮ್ಗೆ ಹೆಲ್ತ್ ಯಾವ್ದೇ ಕಂಡೀಷನ್ ಇದೆ ಅಂತ ಗೊತ್ತಾಗುತ್ತೆ ಅದಕ್ಕೆ ನಮ್ಮ ಡಾಕ್ಟರ್ ಇದ್ದಾರೆ ಸಲಹೆ ಕೊಡ್ತಾರೆ ಯಾವ ತರ ಇದು ಯಾವ ಹಾಸ್ಪಿಟಲ್ ಟ್ಯಾಬ್ಲೆಟ್ ಇಲ್ಲೇ ಇದು ಪರವಾಗಿಲ್ಲ ಗ್ಯಾಸ್ಟ್ರಿಕ್ ಇಲ್ಲೊಂದು ಈ ಸಿ ಜಿ ನಾರ್ಮಲ್ ಅಕೋ ನಾರ್ಮಲ್ ಇದೆ ಅಂತ ನಮ್ಗೆ ಡಾಕ್ಟರ್ ತಿಳಿಸ್ಕೊಡ್ತಾರೆ ಇದಕ್ಕೆ ನಾವೆಲ್ಲ ನಮ್ಮ ಸಾರ್ವಜನಿಕರು ಬಂದು ಇವತ್ತು ಅಲ್ಲಿ ತಪಾಸಣೆ ಮಾಡ್ಕೊಳ್ಳೋದು ಅಂತೇಳಿ ನಾವು ಇನ್ನು ಹೆಲ್ತ್ ಕ್ಯಾಂಪ್ ಅನ್ನು ಹೋಟೆಲ್ ತವರೆ ಮಾರ್ಕೆಟ್ ಅಲ್ಲಿ ಇರ್ತೀವಿ ಬೇರೆ ಬೇರೆ ಕಡೆ ಇಕ್ತಾ ಇದೀವಿ ಎಲ್ಲಾ ಕಡೆನೂ ಒಂದು ತೋರಿಸಿ ಉಚಿತವಾಗಿ ಸೇವೆ ಮಾಡ್ತಾ ಇರೋದು ಉಚಿತವಾಗಿ ಒಂದು ವೈದೇಶಿ ಒಂದು ಆಸ್ಪತ್ರೆ ಬೆಂಗಳೂರು ಅವರಿಂದನು ಮತ್ತೆ ಕರ್ನಾಟಕ ಫುಡ್ ಬ್ಯಾಂಕ್ ಅವರ ಕಡೆಯಿಂದನೂ ಸಹ ಈ ಒಂದು ಹೆಲ್ತ್ ಕ್ಯಾಂಪ್ ಗಳನ್ನು ಅಲ್ಲಲ್ಲಿನೂ ಹದಿನೈದು ದಿವಸಕ್ಕೆ ಒಂದು ತಿಂಗಳಿಗೆ ಒಂದು ಕಡೆ ಮಾಡ್ತಾ ಇದ್ದೀವಿ ಇದಕ್ಕೆ